ನಾನು ವಿಜಯ. ಈ ಕಾಲೋನಿಯಲ್ಲಿ ನಮ್ಮದು ದೊಡ್ಡ ಕುಟುಂಬ. ವಯಸ್ಸಿನಲ್ಲಿ ಹಿರಿಯಳಾದ ನಾನು ಮನೆಯ ಯಜಮಾನಿ. ನನ್ನ ದಿನಚರಿ ಬೆಳಗಿನ ಜಾವ ಐದು ಗಂಟೆಗೆ ಶುರುವಾಗುತ್ತದೆ. ಮೊದಲು ಸ್ನಾನ, ನಂತರ ದೇವರ ಪೂಜೆ. ನನಗೆ ಇಷ್ಟವಾದ ರೇಷ್ಮೆ ಸೀರೆಯನ್ನುಟ್ಟು ಅಡುಗೆ ಮನೆಗೆ ಹೆಜ್ಜೆ ಹಾಕುತ್ತೇನೆ. ಮನೆಯವರೆಲ್ಲರಿಗೂ ಇಷ್ಟವಾಗುವಂತಹ ತಿಂಡಿ ತಿನಿಸುಗಳನ್ನು ತಯಾರಿಸುವುದು ನನ್ನ ದಿನನಿತ್ಯದ ಕೆಲಸ. ನನ್ನ ಮಗ ರಾಹುಲ್, ಅವನಿಗೆ ಪ್ರೀತಿಯಿಂದ ಊಟ ಬಡಿಸಿ ಕಾಲೇಜಿಗೆ ಸಕಾಲಕ್ಕೆ ತಲುಪಿಸುವುದು ನನ್ನ ಜವಾಬ್ದಾರಿ. ನಮ್ಮ ಕಾಲೋನಿಯಲ್ಲಿ ರಾಮ್ ಎಂದರೆ ಎಲ್ಲರಿಗೂ ಚಿರಪರಿಚಿತ. ಅವನು ವಾಸ ಮಾಡುವುದು ನಮ್ಮ ಮನೆಯ ಮೇಲಿರುವ ಪೆಂಟ್ ಹೌಸ್ನಲ್ಲಿ. ಒಂದು ದೊಡ್ಡ ಕೋಣೆ, ಅದಕ್ಕೆ ಹೊಂದಿಕೊಂಡಿರುವ ಸ್ನಾನಗೃಹ, ಇದು ಅವನ ಪ್ರಪಂಚ. ರಾಮ್ ಬೆಳಿಗ್ಗೆ ಬೇಗ ಏಳುತ್ತಾನೆ, ವ್ಯಾಯಾಮ ಮಾಡುತ್ತಾನೆ, ತೋಟದಲ್ಲಿ ಅಡ್ಡಾಡಿ ತಾಜಾ ಗಾಳಿ ಸೇವಿಸುತ್ತಾನೆ. ನಂತರ ನನ್ನ ಕೈಯಿಂದ ಮಾಡಿದ ತಿಂಡಿ ತಿಂದು ರಾಹುಲ್ ಜೊತೆ ಕಾಲೇಜಿಗೆ ಹೋಗುತ್ತಾನೆ. ದಿನಗಳು ಉರುಳುತ್ತಿದ್ದಂತೆ ರಾಮ್ ಆಗಾಗ ನನ್ನ ಮನೆಗೆ ಬರುತ್ತಿದ್ದ. ಅವನಿಗೆ ಏನಾದರೂ ಸಹಾಯ ಬೇಕಿದ್ದಲ್ಲಿ ಕೇಳುತ್ತಿದ್ದ. ಅವನ ಆ ಸಣ್ಣ ಭೇಟಿ ನನಗರಿವಿಲ್ಲದಂತೆ ನನ್ನ ಮನಸ್ಸಿನಲ್ಲಿ ಹೊಸ ಭಾವನೆಗಳನ್ನು ಚಿಗುರಿಸುತ್ತಿತ್ತು. ನಮ್ಮಿಬ್ಬರ ನಡುವೆ ಒಂದು ಬಗೆಯ ಬಾಂಧವ್ಯ ಬೆಳೆಯುತ್ತಿತ್ತು. ಅದು ಪ್ರೀತಿಯೋ ಸ್ನೇಹವೋ ಅಥವಾ ಇನ್ನೇನೋ ನನಗೆ ತಿಳಿದಿರಲಿಲ್ಲ. ಆದರೆ ಅವನಿಲ್ಲದ ದಿನಗಳು ನನಗೆ ಬೇಸರ ತರಿಸುತ್ತಿದ್ದವು. ಒಂದು ದಿನ ಬೆಳಿಗ್ಗೆ ನಾನು ನನ್ನ ಹಳೆಯ ನೈಟಿಯನ್ನು ಹಾಕಿಕೊಂಡು ತೋಟಕ್ಕೆ ನೀರು ಹಾಕುತ್ತಿದ್ದೆ. ಆಕಾಶದಲ್ಲಿ ಸೂರ್ಯಕಿರಣಗಳು ಮೂಡುತ್ತಿದ್ದವು. ತಣ್ಣನೆಯ ಗಾಳಿ ಬೀಸುತ್ತಿತ್ತು. ನಾನು ಗಿಡಗಳಿಗೆ ನೀರು ಹಾಕುವುದರಲ್ಲಿ ಮಗ್ನಳಾಗಿದ್ದೆ. ಇದ್ದಕ್ಕಿದ್ದಂತೆ ನನ್ನ ದೃಷ್ಟಿ ಮೇಲಕ್ಕೆ ಹೋಯಿತು. ರಾಮ್ ತನ್ನ ಪೆಂಟ್ ಹೌಸ್ನ ಬಾಲ್ಕನಿಯಲ್ಲಿ ವ್ಯಾಯಾಮ ಮಾಡುತ್ತಿದ್ದ. ಅವನ ಬೆವರು ಹನಿಗಳು ಮಿನುಗುತ್ತಿದ್ದವು. ಅವನ ದೇಹದ ಚಲನೆಗಳು ನನ್ನ ಕಣ್ಣಿಗೆ ಸೆಳೆಯುತ್ತಿದ್ದವು. ನಾನು ಕಣ್ಮುಚ್ಚಿ ಅವನ ಸ್ಪರ್ಶವನ್ನು ಅನುಭವಿಸಿದೆ. ನಾನು ತಕ್ಷಣ ನನ್ನ ಕಣ್ಣುಗಳನ್ನು ತೆರೆದೆ. ನಾಚಿಕೆಯಿಂದ ತಲೆ ತಗ್ಗಿಸಿದೆ. ನನ್ನ ಮುಖ ಕೆಂಪಾಗಿತ್ತು. ಏನು ಮಾಡಬೇಕೆಂದು ತೋಚದೆ ಒಳಗೆ ಓಡಿ ಹೋದೆ. ರಾಮ್, ಇಂದು ಎಕ್ಸರ್ಸೈಜ್ ಚೆನ್ನಾಗಿದೆಯಾ? ನಾನು ಗೇಲಿ ಮಾಡುತ್ತಾ ಕೇಳಿದೆ. ರಾಮ್ ನಗುತ್ತಾ, ಹೌದು ಆಂಟಿ, ನಾನು ತುಂಬಾ ಚೆನ್ನಾಗಿದ್ದೇನೆ ಎಂದನು. ನಮ್ಮಿಬ್ಬರ ನಡುವಿನ ಆ ಕ್ಷಣಿಕ ನೋಟ ನನ್ನಲ್ಲಿ ಸಂಚಲನ ಮೂಡಿಸಿತು. ಅವನ ದೇಹದ ರೇಖೆಗಳು, ಅವನ ಸ್ಪರ್ಶದ ನೆನಪುಗಳು ನನ್ನ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ನನ್ನ ಹೃದಯದ ಆಳದಲ್ಲಿ ಹುದುಗಿದ್ದ ಆಸೆಗಳು ಚಿಗುರೊಡೆಯಲು ಪ್ರಾರಂಭಿಸಿದವು. ನಾನು ನನ್ನ ಕಲ್ಪನೆಗಳೊಂದಿಗೆ ಹೋರಾಡುತ್ತಿದ್ದೆ. ಮಧ್ಯಾಹ್ನದ ವೇಳೆಗೆ ರಾಮ್ ನನ್ನ ಮನೆಗೆ ಬಂದ. ಅವನ ದಿನಚರಿಯನ್ನು ಮುಗಿಸಿ ನನಗೆ ಸಹಾಯ ಮಾಡಲು ಬಂದಿದ್ದ. ನಾನು ಅವನನ್ನು ನೋಡಿದಾಗ ನನ್ನ ಹೃದಯ ಬಡಿತ ಹೆಚ್ಚಾಯಿತು. ನಾವು ಮಾತನಾಡಲು ಪದಗಳು ಸಿಗದೆ ಕೇವಲ ಕಣ್ಣುಗಳ ಮೂಲಕವೇ ಸಂವಹನ ನಡೆಸುತ್ತಿದ್ದೆವು. ನಮ್ಮ ನಡುವಿನ ಆ ಸ್ಪರ್ಶದ ಅನುಭವವನ್ನು ನಾವು ಮೌನವಾಗಿ ಹಂಚಿಕೊಂಡೆವು. ಅಂದು ಸಂಜೆ ರಾಮ್ ತನ್ನ ಮನೆಯ ಟೆರೇಸ್ ಮೇಲೆ ವ್ಯಾಯಾಮ ಮಾಡುತ್ತಿದ್ದಾಗ ನಾನು ನನ್ನ ಮನೆಯ ಬಾಲ್ಕನಿಯಲ್ಲಿ ನಿಂತು ಅವನನ್ನು ನೋಡುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ಅಡಗಿದ್ದ ಭಾವನೆಗಳು ಮತ್ತೆ ಪುಟಿದೇಳುತ್ತಿದ್ದವು.
ಅವನ ಪ್ರತಿ ಚಲನೆಯು ನನ್ನನ್ನು ಕಾಮುಕತೆಯ ಕಡೆಗೆ ಸೆಳೆಯುತ್ತಿತ್ತು. ಅವನ ಸ್ಪರ್ಶಕ್ಕಾಗಿ ನಾನು ಹಾತೊರೆಯುತ್ತಿದ್ದೆ. ಆದರೆ ನಾನು ನನ್ನ ಕರ್ತವ್ಯಗಳನ್ನು ಮರೆಯುವಂತಿರಲಿಲ್ಲ. ನನ್ನ ಕುಟುಂಬದ ನಿರೀಕ್ಷೆಗಳು, ನನ್ನ ನೈತಿಕ ಮೌಲ್ಯಗಳು ನನ್ನನ್ನು ತಡೆಯುತ್ತಿದ್ದವು. ನಾನು ನನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿದೆ. ನಮ್ಮ ನಡುವೆ ಉಂಟಾದ ಆ ಸೌಮ್ಯ ಪ್ರೇಮದ ಕ್ಷಣಗಳನ್ನು ನಾನು ನನ್ನ ಜೀವನದ ಭಾಗವಾಗಿ ಸ್ವೀಕರಿಸಿದೆ. ಆ ಸಣ್ಣ ಸ್ಪರ್ಶ ನನ್ನ ಜೀವನಕ್ಕೆ ಹೊಸ ಅರ್ಥವನ್ನು ನೀಡಿತು. ನಾನು ಅಡುಗೆಮನೆಗೆ ಹೋದೆ. ಒಂದು ಲೋಟ ನೀರು ಕುಡಿದೆ. ನನ್ನ ಮನಸ್ಸನ್ನು ಶಾಂತಗೊಳಿಸಲು ಪ್ರಯತ್ನಿಸಿದೆ. ಆದರೆ ಅದು ಸಾಧ್ಯವಾಗಲಿಲ್ಲ. ರಾಮ್ ನನ್ನ ಮನಸ್ಸಿನಲ್ಲಿ ಆವರಿಸಿಕೊಂಡಿದ್ದನು. ನಾನು ಅವನ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಕೋಣೆಗೆ ಹೋದೆ. ಕನ್ನಡಿಯ ಮುಂದೆ ನಿಂತೆ. ನನ್ನನ್ನು ನಾನು ನೋಡಿಕೊಂಡೆ. ನನ್ನ ಮುಖದಲ್ಲಿ ವಯಸ್ಸಾದ ಗೆರೆಗಳು ಕಾಣುತ್ತಿದ್ದವು. ನನ್ನ ಕೂದಲು ಬೆಳ್ಳಗಾಗಿತ್ತು. ಆದರೆ ನನ್ನ ಕಣ್ಣುಗಳು ಇನ್ನೂ ಹೊಳೆಯುತ್ತಿದ್ದವು. ನಾನು ಇನ್ನೂ ಸುಂದರವಾಗಿದ್ದೇನೆ ಎಂದು ನನಗೆ ಅನಿಸಿತು. ನಾನು ನನ್ನ ವಾರ್ಡ್ರೋಬ್ ತೆರೆದೆ. ನನ್ನ ಅತ್ಯಂತ ಬೆಲೆಬಾಳುವ ರೇಷ್ಮೆ ಸೀರೆಯನ್ನು ತೆಗೆದೆ. ಅದನ್ನುಟ್ಟು ನನ್ನ ಕೂದಲನ್ನು ಬಾಚಿಕೊಂಡೆ. ತುಟಿಗೆ ಲಿಪ್ಸ್ಟಿಕ್ ಹಾಕಿಕೊಂಡೆ. ನಾನು ಯಾರಿಗಾಗಿ ತಯಾರಾಗುತ್ತಿದ್ದೇನೆ ಎಂದು ನನಗೆ ತಿಳಿದಿರಲಿಲ್ಲ. ಆದರೆ ನಾನು ಸುಂದರವಾಗಿ ಕಾಣಬೇಕೆಂದು ಬಯಸಿದ್ದೆ. ನಾನು ಬಾಲ್ಕನಿಗೆ ಬಂದೆ. ರಾಮ್ ಇನ್ನೂ ವ್ಯಾಯಾಮ ಮಾಡುತ್ತಿದ್ದ. ನಾನು ಅವನನ್ನು ನೋಡುತ್ತಾ ನಿಂತಿದ್ದೆ. ಅವನು ನನ್ನನ್ನು ನೋಡಿದ. ನಮ್ಮ ಕಣ್ಣುಗಳು ಮತ್ತೆ ಒಂದಾದವು. ಅವನು ನನ್ನನ್ನು ಒಂದು ಕ್ಷಣ ನೋಡಿದ, ನಂತರ ನಗುತ್ತಾ ತನ್ನ ವ್ಯಾಯಾಮವನ್ನು ಮುಂದುವರಿಸಿದ. ನಾನು ನನ್ನ ಕೋಣೆಗೆ ಹಿಂತಿರುಗಿದೆ. ಹಾಸಿಗೆ ಮೇಲೆ ಕುಳಿತುಕೊಂಡೆ. ನನ್ನ ಹೃದಯ ಜೋರಾಗಿ ಬಡಿಯುತ್ತಿತ್ತು. ನಾನು ಏನು ಮಾಡಬೇಕೆಂದು ನನಗೆ ತಿಳಿದಿರಲಿಲ್ಲ. ನಾನು ರಾಮ್ನನ್ನು ಪ್ರೀತಿಸುತ್ತಿದ್ದೇನೆ ಅಥವಾ ಇದು ಕೇವಲ ಕ್ಷಣಿಕ ಆಕರ್ಷಣೆಯೇ? ನಾನು ತೀರ್ಮಾನ ತೆಗೆದುಕೊಂಡೆ. ನಾನು ರಾಮ್ನೊಂದಿಗೆ ಮಾತನಾಡಬೇಕು. ನನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಅವನಿಗೆ ಹೇಳಬೇಕು. ಆದರೆ ಹೇಗೆ ಹೇಳುವುದು ಎಂದು ನನಗೆ ತಿಳಿದಿರಲಿಲ್ಲ. ಮಾರನೆಯ ದಿನ ಬೆಳಿಗ್ಗೆ ರಾಮ್ ನನ್ನ ಮನೆಗೆ ಬಂದ. ಎಂದಿನಂತೆ ನಗುತ್ತಾ ನನ್ನ ಕೈಕುಲುಕಿದ. ಆಂಟಿ, ಹೇಗಿದ್ದೀರಿ ಎಂದು ಕೇಳಿದ. ನಾನು ಚೆನ್ನಾಗಿದ್ದೇನೆ ರಾಮ್, ನೀನು ಹೇಗಿದ್ದೀಯ ಎಂದು ಕೇಳಿದೆ. ನಾನು ಕೂಡ ಚೆನ್ನಾಗಿದ್ದೇನೆ ಆಂಟಿ, ನಿಮಗೆ ಏನಾದರೂ ಸಹಾಯ ಬೇಕಾ ಎಂದು ಕೇಳಿದ. ನಾನು ಅವನನ್ನು ನನ್ನೊಂದಿಗೆ ಒಳಗೆ ಬರಲು ಹೇಳಿದೆ. ನಾವು ಲಿವಿಂಗ್ ರೂಮಿಗೆ ಹೋದೆವು. ನಾನು ಅವನಿಗೆ ಕುಳಿತುಕೊಳ್ಳಲು ಹೇಳಿದೆ. ರಾಮ್, ನಾನು ನಿನ್ನೊಂದಿಗೆ ಒಂದು ವಿಷಯ ಮಾತನಾಡಬೇಕು ಎಂದು ಹೇಳಿದೆ. ಅವನು ಗಂಭೀರವಾಗಿ ನನ್ನ ಕಡೆ ನೋಡಿದ.
ಹೇಳಿ ಆಂಟಿ, ಏನಾಯಿತು ಎಂದು ಕೇಳಿದ. ನಾನು ನನ್ನ ಮನಸ್ಸಿನಲ್ಲಿದ್ದ ಎಲ್ಲ ವಿಷಯಗಳನ್ನು ಅವನಿಗೆ ಹೇಳಿದೆ. ನಮ್ಮ ಮೊದಲ ಭೇಟಿಯಿಂದ ಹಿಡಿದು ನಿನ್ನೆಯ ರಾತ್ರಿ ನಾನು ಅನುಭವಿಸಿದ ಎಲ್ಲ ಭಾವನೆಗಳನ್ನು ಅವನಿಗೆ ತಿಳಿಸಿದೆ. ನಾನು ಮಾತನಾಡುತ್ತಾ ಮಾತನಾಡುತ್ತಾ ಅಳಲು ಪ್ರಾರಂಭಿಸಿದೆ. ನನ್ನ ಕಣ್ಣೀರು ನನ್ನ ಕೆನ್ನೆಗಳ ಮೇಲೆ ಹರಿಯುತ್ತಿದ್ದವು. ರಾಮ್ ನನ್ನ ಹತ್ತಿರ ಬಂದ. ನನ್ನ ಕೈಗಳನ್ನು ಹಿಡಿದುಕೊಂಡ. ಆಂಟಿ, ಅಳಬೇಡಿ. ನಾನು ನಿಮ್ಮನ್ನು ಅರ್ಥಮಾಡಿಕೊಳ್ಳುತ್ತೇನೆ ಎಂದು ಹೇಳಿದ. ನಾನು ಅವನನ್ನು ಬಿಗಿಯಾಗಿ ತಬ್ಬಿಕೊಂಡೆ. ನಾನು ಎಷ್ಟು ದುರ್ಬಲಳಾಗಿದ್ದೇನೆ ಎಂದು ನನಗೆ ಅನಿಸಿತು. ಅವನು ನನ್ನನ್ನು ಸಮಾಧಾನಪಡಿಸಿದ. ಆಂಟಿ, ನೀವು ಚಿಂತಿಸಬೇಡಿ. ನಾನು ನಿಮ್ಮನ್ನು ಯಾವತ್ತೂ ನೋಯಿಸುವುದಿಲ್ಲ ಎಂದು ಹೇಳಿದ. ನಾನು ಅವನನ್ನು ಬಿಟ್ಟೆ. ಅವನ ಕಡೆ ನೋಡಿದೆ. ಅವನ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಾಳಜಿ ಎದ್ದು ಕಾಣುತ್ತಿತ್ತು. ರಾಮ್, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿದೆ. ಅವನು ಒಂದು ಕ್ಷಣ ಮೌನವಾಗಿದ್ದ. ನಂತರ ನನ್ನ ಕಡೆಗೆ ನಗುತ್ತಾ ನೋಡಿದ. ನಾನು ಕೂಡ ನಿಮ್ಮನ್ನು ಪ್ರೀತಿಸುತ್ತೇನೆ ಆಂಟಿಯೇ ಎಂದು ಹೇಳಿದ. ನಾನು ಆಶ್ಚರ್ಯಚಕಿತಳಾದೆ. ನನಗೆ ನಂಬಲು ಸಾಧ್ಯವಾಗಲಿಲ್ಲ. ರಾಮ್ ನನ್ನನ್ನು ಪ್ರೀತಿಸುತ್ತಿದ್ದಾನೆ? ಅವನು ನನ್ನ ಹತ್ತಿರ ಬಂದ. ನನ್ನ ಮುಖವನ್ನು ತನ್ನ ಕೈಗಳಿಂದ ಸ್ಪರ್ಶಿಸಿದ. ನನ್ನ ಹಣೆಯ ಮೇಲೆ ಮುತ್ತಿಟ್ಟ. ಆಂಟಿ, ನಾನು ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇನೆ. ಆದರೆ ನಾವು ಈ ಪ್ರೀತಿಯನ್ನು ಯಾರಿಗೂ ಹೇಳಬಾರದು. ಇದು ನಮ್ಮಿಬ್ಬರ ನಡುವೆ ಮಾತ್ರ ಇರಬೇಕು ಎಂದು ಹೇಳಿದ. ನಾನು ತಲೆ ಅಲ್ಲಾಡಿಸಿದೆ. ನಾನು ಅವನ ಮಾತನ್ನು ಒಪ್ಪಿಕೊಂಡೆ. ಅಂದಿನಿಂದ ನಮ್ಮಿಬ್ಬರ ಪ್ರೀತಿ ರಹಸ್ಯವಾಗಿ ಮುಂದುವರೆಯಿತು. ನಾವು ಆಗಾಗ ಭೇಟಿಯಾಗುತ್ತಿದ್ದೆವು. ಪರಸ್ಪರ ಪ್ರೀತಿಯನ್ನು ಹಂಚಿಕೊಳ್ಳುತ್ತಿದ್ದೆವು. ಆದರೆ ನಾವು ಯಾವಾಗಲೂ ಜಾಗರೂಕರಾಗಿದ್ದೆವು. ನಮ್ಮ ಪ್ರೀತಿ ಯಾರಿಗೂ ತಿಳಿಯದಂತೆ ನೋಡಿಕೊಂಡೆವು. ಒಂದು ದಿನ ರಾಮ್ ನನ್ನ ಮನೆಗೆ ಬಂದ. ಅವನು ತುಂಬಾ ಸಂತೋಷದಿಂದ ಕಾಣುತ್ತಿದ್ದ. ಆಂಟಿ, ನನಗೆ ಒಂದು ಒಳ್ಳೆಯ ಸುದ್ದಿ ಇದೆ ಎಂದು ಹೇಳಿದ. ಏನದು ರಾಮ್ ಎಂದು ಕೇಳಿದೆ. ನನಗೆ ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದೆ. ನಾನು ಮುಂದಿನ ವಾರ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ. ನಾನು ಆಶ್ಚರ್ಯಚಕಿತಳಾದೆ. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ರಾಮ್ ನನ್ನನ್ನು ಬಿಟ್ಟು ಹೋಗುತ್ತಿದ್ದಾನೆ? ನಾನು ದುಃಖದಿಂದ ಅವನ ಕಡೆ ನೋಡಿದೆ. ರಾಮ್, ನೀನು ನನ್ನನ್ನು ಬಿಟ್ಟು ಹೋಗುತ್ತೀಯಾ ಎಂದು ಕೇಳಿದೆ. ಆಂಟಿ, ನಾನು ಹೋಗಲೇಬೇಕು. ಇದು ನನ್ನ ಭವಿಷ್ಯದ ಪ್ರಶ್ನೆ. ಆದರೆ ನಾನು ನಿಮ್ಮನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಹೇಳಿದ. ನಾನು ಅಳಲು ಪ್ರಾರಂಭಿಸಿದೆ. ನನ್ನ ಕಣ್ಣೀರು ನನ್ನ ಕೆನ್ನೆಗಳ ಮೇಲೆ ಹರಿಯುತ್ತಿದ್ದವು. ರಾಮ್ ನನ್ನನ್ನು ತಬ್ಬಿಕೊಂಡ. ಆಂಟಿ, ಅಳಬೇಡಿ. ನಾನು ಬೇಗನೆ ಹಿಂತಿರುಗುತ್ತೇನೆ ಎಂದು ಹೇಳಿದ. ಅವನು ನನ್ನ ಹಣೆಯ ಮೇಲೆ ಮುತ್ತಿಟ್ಟ, ನನ್ನ ಕೈಗಳನ್ನು ಹಿಡಿದುಕೊಂಡ. ಆಂಟಿ, ನೀವು ಯಾವಾಗಲೂ ನನ್ನ ಹೃದಯದಲ್ಲಿ ಇರುತ್ತೀರಿಯೇ ಎಂದು ಹೇಳಿದ. ರಾಮ್ ಅಮೆರಿಕಕ್ಕೆ ಹೋದ.
ನಾನು ಅವನನ್ನು ತುಂಬಾ ಮಿಸ್ ಮಾಡಿಕೊಂಡೆ. ಪ್ರತಿದಿನ ಅವನ ಬಗ್ಗೆ ಯೋಚಿಸುತ್ತಿದ್ದೆ. ಅವನ ಕರೆಗಾಗಿ ಕಾಯುತ್ತಿದ್ದೆ. ಅವನು ಆಗಾಗ ನನಗೆ ಕರೆ ಮಾಡುತ್ತಿದ್ದ. ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ನಮ್ಮ ಪ್ರೀತಿಯನ್ನು ಹಂಚಿಕೊಳ್ಳುತ್ತಿದ್ದೆವು. ವರ್ಷಗಳು ಉರುಳಿದವು. ರಾಮ್ ಅಮೆರಿಕಾದಲ್ಲಿ ಯಶಸ್ವಿಯಾದ. ಅವನು ದೊಡ್ಡ ಉದ್ಯಮಿಯಾಗಿ ಬೆಳೆದ. ಒಂದು ದಿನ ರಾಮ್ ನನಗೆ ಕರೆ ಮಾಡಿದ. ಆಂಟಿ, ನಾನು ನಾಳೆ ನಿಮ್ಮನ್ನು ನೋಡಲು ಬರುತ್ತಿದ್ದೇನೆ ಎಂದು ಹೇಳಿದ. ನಾನು ತುಂಬಾ ಸಂತೋಷಪಟ್ಟೆ. ನಾನು ಅವನನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದೆ. ಮಾರನೆಯ ದಿನ ರಾಮ್ ನನ್ನ ಮನೆಗೆ ಬಂದ. ಅವನು ಮೊದಲಿನಂತೆಯೇ ಇದ್ದ, ಆದರೆ ಅವನು ಹೆಚ್ಚು ಆತ್ಮವಿಶ್ವಾಸದಿಂದ ಕಾಣುತ್ತಿದ್ದ. ನಾನು ಅವನನ್ನು ತಬ್ಬಿಕೊಂಡೆ. ನನ್ನ ಕಣ್ಣೀರು ನನ್ನ ಕೆನ್ನೆಗಳ ಮೇಲೆ ಹರಿಯುತ್ತಿದ್ದವು. ರಾಮ್, ನೀನು ಎಷ್ಟು ಬದಲಾಗಿದ್ದೀಯಾ ಎಂದು ಹೇಳಿದೆ. ಹೌದು ಆಂಟಿ, ನಾನು ತುಂಬಾ ಬದಲಾಗಿದ್ದೇನೆ. ಆದರೆ ನಾನು ನಿಮ್ಮನ್ನು ಎಂದಿಗೂ ಮರೆತಿಲ್ಲ ಎಂದು ಹೇಳಿದ. ಅವನು ನನ್ನ ಕೈಗಳನ್ನು ಹಿಡಿದುಕೊಂಡ. ನನ್ನ ಕಡೆಗೆ ನಗುತ್ತಾ ನೋಡಿದ. ಆಂಟಿ, ನಾನು ನಿಮಗೆ ಒಂದು ಉಡುಗೊರೆ ತಂದಿದ್ದೇನೆ ಎಂದು ಹೇಳಿದ. ಅವನು ತನ್ನ ಸೂಟ್ಕೇಸ್ನಿಂದ ಒಂದು ಚಿಕ್ಕ ಪೆಟ್ಟಿಗೆಯನ್ನು ತೆಗೆದ. ಅದನ್ನು ತೆರೆದು ನನಗೆ ತೋರಿಸಿದ. ಅದರಲ್ಲಿ ಒಂದು ವಜ್ರದ ಉಂಗುರವಿತ್ತು. ಅದು ತುಂಬಾ ಬೆಲೆಬಾಳುವ ಮತ್ತು ಸುಂದರವಾಗಿತ್ತು. ಆಂಟಿ, ಈ ಉಂಗುರವನ್ನು ನೀವು ಹಾಕಿಕೊಳ್ಳಬೇಕು ಏ ಎಂದು ಹೇಳಿದ. ನಾನು ಆಶ್ಚರ್ಯಚಕಿತಳಾದೆ. ನಾನು ಏನು ಹೇಳಬೇಕೆಂದು ತೋಚಲಿಲ್ಲ. ರಾಮ್, ಈ ಉಂಗುರವನ್ನು ನಾನು ಹೇಗೆ ಹಾಕಿಕೊಳ್ಳಲಿ? ನಾನು ವಿವಾಹಿತೆ. ನನಗೆ ಗಂಡ ಮತ್ತು ಮಕ್ಕಳಿದ್ದಾರೆ ಎಂದು ಹೇಳಿದೆ. ಆಂಟಿ, ನಾನು ಎಲ್ಲವನ್ನೂ ತಿಳಿದುಕೊಂಡಿದ್ದೇನೆ. ನಿಮ್ಮ ಗಂಡ ತೀರಿಕೊಂಡಿದ್ದಾರೆ ಎಂದು ನನಗೆ ಗೊತ್ತು. ನಿಮ್ಮ ಮಕ್ಕಳು ದೊಡ್ಡವರಾಗಿದ್ದಾರೆ. ಅವರು ತಮ್ಮ ಜೀವನದಲ್ಲಿ ನೆಲೆಸಿದ್ದಾರೆ. ಈಗ ನೀವು ನಿಮ್ಮ ಜೀವನವನ್ನು ಬದುಕಬೇಕು ಏ ಎಂದು ಹೇಳಿದ. ನಾನು ಮೌನವಾಗಿದ್ದೆ. ನಾನು ಏನು ಹೇಳಬೇಕೆಂದು ತೋಚಲಿಲ್ಲ. ರಾಮ್ ನನ್ನ ಹತ್ತಿರ ಬಂದ. ನನ್ನ ಕೈಯನ್ನು ತೆಗೆದುಕೊಂಡು ಆ ಉಂಗುರವನ್ನು ನನ್ನ ಬೆರಳಿಗೆ ಹಾಕಿದ. ಆಂಟಿ, ಇನ್ನು ಮುಂದೆ ನೀವು ಒಂಟಿಯಾಗಿಲ್ಲ, ನಾನು ನಿಮ್ಮೊಂದಿಗೆ ಇದ್ದೇನೆ ಎಂದು ಹೇಳಿದ. ನಾನು ಅವನನ್ನು ತಬ್ಬಿಕೊಂಡೆ. ನಾನು ತುಂಬಾ ಸಂತೋಷಪಟ್ಟೆ. ನನ್ನ ಜೀವನದಲ್ಲಿ ಮತ್ತೆ ಸಂತೋಷ ಬಂದಿದೆ ಎಂದು ನನಗೆ ಅನಿಸಿತು. ರಾಮ್ ನನ್ನೊಂದಿಗೆ ಕೆಲವು ದಿನಗಳ ಕಾಲ ಇದ್ದ. ನಾವು ಒಟ್ಟಿಗೆ ಸುತ್ತಾಡಿದೆವು. ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದೆವು. ಸ್ನೇಹಿತರೆ, ಈ ಪ್ರೇಮಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.